ಮುಡಾ ಹಗರಣದ ಆರೋಪಿಯಾಗಿರುವ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯಬಾರದು. ಒಂದು ವೇಳೆ ಅವರು CM ಸ್ಥಾನದಲ್ಲಿ ಮುಂದುವರೆದಿದ್ದೇ ಆದರೆ ಪಾರದರ್ಶಕ ತನಿಖೆ ನಡೆಸಲು ಸಾಧ್ಯವಿಲ್ಲ. ಹೀಗಾಗಿ CM ಸಿದ್ದರಾಮಯ್ಯ ಅವರು ಕೂಡಲೇ CM ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿ ಇಂದು ಕೂಡ BJP ಪ್ರತಿಭಟನೆ ನಡೆಸಿತು. VIDHANASOUDA ದ ಗಾಂಧಿ ಪ್ರತಿಮೆಯ ಬಳಿ ಸೇರಿದ ಕಮಲಪಾಳಯದ ಶಾಸಕರು ಮತ್ತು ಮಾಜಿ ಸಚಿವರು ಹಾಗೂ ಮುಖಂಡರು ಭಿತ್ತಿಪತ್ರಗಳನ್ನು ಹಿಡಿದುಕೊಂಡು CM ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗಿದರು.
ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು. ಸಂವಿಧಾನ ಸಂವಿಧಾನ ಅಂತ ಬೊಗಳೆ ಬಿಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು. ಸಮಾಜವಾದ ಅಂತ ಹೇಳಿ ಮಜಾವಾದ ಮಾಡ್ತಾ 14 ಸೈಟ್ ಅನ್ನ ಕೊಳ್ಳೆ ಹೊಡೆದ ಸಿದ್ದರಾಮಯ್ಯ ಅವರೇ ಕೊಡಲೇಬೇಕು, ಕೊಡಲೇಬೇಕು.
ಮತ್ತೊಂದೆಡೆ ರಾಜ್ಯಪಾಲರು CM ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಾಗ ಗವರ್ನರ್ ಭಾವಚಿತ್ರಕ್ಕೆ CONGRESS ಮುಖಂಡರು ಚಪ್ಪಲಿ ಹಾರವನ್ನು ಹಾಕಿದ್ದರು. ಆದರೆ ಆರೋಪಿ ಸ್ಥಾನದಲ್ಲಿರುವ CM ಸಿದ್ದರಾಮಯ್ಯ ಅವರ ವಿರುದ್ಧ ತನಿಖೆ ಅಗತ್ಯವಿದೆ ಎಂದು ಈಗ ಹೈಕೋರ್ಟ್ ಹೇಳಿದೆಯಲ್ಲ, CM ಅವರ ಭಾವಚಿತ್ರಕ್ಕೆ ಈಗ ಚಪ್ಪಲಿ ಹಾರ ಯಾರು ಹಾಕಬೇಕು ಎಂದು ಕೇಂದ್ರ ಸಚಿವ HD Kumaraswamy ಅವರು ಅತ್ತ ದೆಹಲಿಯಲ್ಲಿ ಮಾರ್ಮಿಕವಾಗಿ ಪ್ರಶ್ನಿಸಿದ್ದಾರೆ.
ಗವರ್ನರ್ ಅವ್ರ ತೀರ್ಮಾನನ ಕೊಟ್ಟಾಗ ಚಪ್ಪಲಿಲಿ ಗವರ್ನರ್ ಫೋಟೋ ಹಾರಾಕ್ ಮೆರವಣಿಗೆ ಮಾಡಿದ್ರಿ, ಸುಟ್ರಿ, ಗವರ್ನರ್ ಪ್ರತಿಕೃತಿ ದಹನ ಮಾಡಿದ್ರಿ. ಈಗ ನಿನ್ನೆ ಹೈಕೋರ್ಟು ತೀರ್ಪು ಕೊಟ್ಟಿದೆಯಲ್ಲ, ಯಾರಿಗೆ ಚಪ್ಪಲಿ ಯಾರು ಹಾಕ್ತೀರಿ? ಸಿದ್ದರಾಮಯ್ಯನಿಗೆ ಹಾಕ್ಬೇಕು, ಯಾರಿಗೆ ಹಾಕ್ತೀರಿ ಹೈಕೋರ್ಟ್ ತೀರ್ಪಿಗೆ? ಇಲ್ಲ, ಯಾರಿಗೆ ಚಪ್ಪಲಿ ಯಾರು ಹಾಕ್ತೀರಿ, ಯಾರು ಪ್ರತಿಕೃತಿ ದಾನ ಮಾಡ್ತೀರಿ?
ಇನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ CM ಸಿದ್ದರಾಮಯ್ಯನವರ ಮುಡಾ ಪ್ರಕರಣವನ್ನು ಮೈಸೂರು ಲೋಕಾಯುಕ್ತಕ್ಕೆ ವಹಿಸಿದ ಹಿನ್ನೆಲೆ ಎಫ್ಐಆರ್ ದಾಖಲಾಗಿ ತನಿಖೆ ನಡೆಯಲಿದೆ. ಆದರೆ ಲೋಕಾಯುಕ್ತವು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವುದರಿಂದ ಪಾರದರ್ಶಕ ತನಿಖೆಯನ್ನು ನಿರೀಕ್ಷಿಸಲಾಗದು ಎಂದು ದೂರುದಾರರಲ್ಲೊಬ್ಬರಾದ ಸ್ನೇಹಮಯಿ ಕೃಷ್ಣ ಅವರಿಂದ ಆಕ್ಷೇಪ ವ್ಯಕ್ತವಾಗಿದೆ ಎಂದು ಹೇಳಲಾಗುತ್ತಿದೆ. CM ಪತ್ನಿ ಪಾರ್ವತಿ ಅವರಿಗೆ ಮುಡಾದ ವತಿಯಿಂದ 14 ಸೈಟ್ ಹಂಚಿಕೆ ಮಾಡಿರುವುದು ಕಾನೂನು ಬಾಹಿರವೆಂದು ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಪ್ರಕರಣದ ಸತ್ಯಾಸತ್ಯತೆ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಡಿಸೆಂಬರ್ 24ರ ಒಳಗೆ ತನಿಖಾ ವರದಿ ಸಲ್ಲಿಸಬೇಕು ಎಂದು ಜನಪ್ರತಿನಿಧಿಗಳ ಕೋರ್ಟ್ ಆದೇಶಿಸಿದೆ. ಈ ಹಿನ್ನೆಲೆಯಲ್ಲಿ ಇದೀಗ ಸಿಆರ್ಪಿಸಿ ಆಕ್ಟ್ 156(3), ಬೇನಾಮಿ ವ್ಯವಹಾರ ನಿಷೇಧ ಕಾಯ್ದೆಯ ಸೆಕ್ಷನ್ 53, 54, ಪಿಸಿ ಆಕ್ಟ್ ಸೆಕ್ಷನ್ 9, 13 ಮತ್ತು ಐಪಿಸಿ ಸೆಕ್ಷನ್ 120B, 166, 403 ಹಾಗೂ 420 ಅಡಿಯಲ್ಲಿ ತನಿಖೆ ನಡೆಯಬೇಕು ಎಂದು ಆದೇಶದಲ್ಲಿ ತಿಳಿಸಲಾಗಿದೆ. ಭೂ ಕಬಳಿಕೆ ನಿಗ್ರಹ ಕಾಯ್ದೆಯ ಅಡಿಯಲ್ಲೂ ತನಿಖೆ ನಡೆಸಲಾಗುತ್ತೆ. ಇದೆಲ್ಲದರ ನಡುವೆ CM ಸಿದ್ದರಾಮಯ್ಯ ಅವರು ಇಂದು VIDHANASOUDA ದಲ್ಲಿ ಪ್ರತಿಕ್ರಿಯಿಸಿದ್ದು, ನಾನೇನು ತಪ್ಪು ಮಾಡಿಲ್ಲ, ರಾಜೀನಾಮೆಯನ್ನು ಕೊಡುವುದಿಲ್ಲ ಎಂದು ಪುನರುಚ್ಚರಿಸಿದ್ದಾರೆ.
ಕುಮಾರಸ್ವಾಮಿ ಯಾವ ಮಂತ್ರಿಮಂಡಲದಲ್ಲಿರೋದು? ಯಾರು ಅವ್ರ ಮುಖ್ಯ ಪ್ರಧಾನಮಂತ್ರಿಗಳು? ಯಾರ ಪಕ್ಷ, ಯಾವ ಪಕ್ಷದ ಸರ್ಕಾರ? ನರೇಂದ್ರ ಮೋದಿ ರಾಜೀನಾಮೆ ಕೊಟ್ಟಿದ್ರಾ?
ನರೇಂದ್ರ ಮೋದಿ ಅವರು ರಾಜೀನಾಮೆ ಕೊಟ್ಟಿದ್ರೇನ್ರಿ? ನೂರಾರು ಜನ ಸತ್ತಿದ್ರು, ರಾಜೀನಾಮೆ ಕೊಡ್ಲೇ ಇಲ್ಲ. ನಾನು ಏನು ತಪ್ಪು ಮಾಡಿಲ್ಲ, ರಾಜೀನಾಮೆ ಕೊಡಬೇಕಾದಂತ ಅಗತ್ಯ ಇಲ್ಲ. ನಡ್ರಿ.
ಆದರೆ ಇಂಥ ಸಂದರ್ಭದಲ್ಲಿ CM ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವುದು ಒಳಿತು ಅಂತ CONGRESS ಮುಖಂಡ KB KOLIWADA ಅವರು ಬಹಿರಂಗವಾಗಿ ಹೇಳಿಕೆ ನೀಡಿರುವುದು ಕುತೂಹಲ ಮೂಡಿಸಿದೆ. Bureau report, Samyukta Karnataka digital media, Bengaluru.